ಎಸ್, IAS ಅಧಿಕಾರಿ, ದಕ್ಷ ಅಧಿಕಾರಿಯಾಗಿದ್ದಂತಹ ಮಹಾಂತೇಶ್ ಬೀಳಗಿ ಇನ್ನಿಲ್ಲ ಅನ್ನುವಂಥ ಮಾಹಿತಿ ಒಂದು ಕಡೆ ಲಭ್ಯವಾಗ್ತಾ ಇದೆ. ವಿಜಯಪುರದಿಂದ ಕಲಬುರಗಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಕಾರು ಅಪಘಾತ ಸಂಭವಿಸಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಎಸ್, ಅದು ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಎಸ್, ಇನ್ನು ಕಾರು ಅಪಘಾತದಲ್ಲಿ IAS ಅಧಿಕಾರಿ ಮಹಾಂತೇಶ್ ಬೀಳಗಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಇನೋವಾ ಕಾರ್ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ರು. ಕಲಬುರಗಿಯ ಖಾಸಗಿ ಆಸ್ಪತ್ರೆಯಲ್ಲಿ ಮಹಾಂತೇಶ್ ಬೀಳಗಿ ಸಾವನ್ನಪ್ಪಿದ್ದಾರೆ ಎನ್ನುವಂಥ ಮಾಹಿತಿ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಬೈಪಾಸ್ನಲ್ಲಿ ಕಾರು ಅಪಘಾತಕ್ಕೀಡಾಗಿದೆ. ವಿಜಯಪುರದಿಂದ ಕಲಬುರಗಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಈ ದುರ್ಘಟನೆ ಸಂಭವಿಸಿದೆ ಅಂತ ಜೇವರ್ಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಂಭವಿಸಿದಂಥ ಅಪಘಾತ. ಮಹಾಂತೇಶ್ ಸೋದರ ಶಂಕರ್ ಬೀಳಗಿ, ಈರಣ್ಣ ಶಿರಂಗಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ.
ಎಸ್, ಈಗಾಗಲೇ ನೋಡಿ, ಕಾರು ಅಪಘಾತದಲ್ಲಿ IAS ಅಧಿಕಾರಿ ಮಹಾಂತೇಶ್ ಬೀಳಗಿ ಸಾವನ್ನಪ್ಪಿರುವಂತಹ ಘಟನೆ ಈಗಾಗಲೇ ತಿಳಿದು ಬಂದಿರುವಂಥದ್ದು.
ಎಸ್. ಹ್ಮ್ ಹ್ಮ್
ಇನೋವಾ ಕಾರು ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡುಬಿಟ್ಟಿದ್ರು.
ಹ್ಮ್
ಇನ್ನೇನು ಆಸ್ಪತ್ರೆಗೆ ದಾಖಲಿಸುವಂತಹ ಪ್ರಯತ್ನ ಕೂಡ ಇತ್ತು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಎಲ್ಲರೂ ಕೂಡ ಈಗ ದುಃಖವನ್ನ ತೋಡ್ಕೊಳ್ತಿದ್ದಾರೆ.
ಹ್ಮ್ ಹ್ಮ್
ಒಂದು ಅತ್ಯದ್ಭುತ ನಾಯಕನನ್ನ ನಾವು ಕಳೆದುಕೊಂಡು ಬಿಟ್ಟಿದ್ದೇವೆ. ಯಾಕಂತಂದ್ರೆ ಸಾಕಷ್ಟು ಜನರ ಪರವಾಗಿ ಕೆಲಸ ಮಾಡಿದಂಥವ್ರು, ಆ ಕಾರ್ಯದಲ್ಲಿ ನಿರತರಾಗಿದ್ರು.
ಹ್ಮ್ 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 ಹೌದು,
ಆಮೇಲೆ ಒಂದು ರೀತಿಯಾದಂತಹ ದಕ್ಷ ನಾಯಕ. ಈಗ ದಕ್ಷ ನಾಯಕನನ್ನ ನಾವು ಕಳೆದುಕೊಂಡಿದ್ದೇವೆ. ನಿಜಕ್ಕೂ ನಾವು ಯಾರು ಕೂಡ ಈ ರೀತಿಯಾಗಿ ಊಹೆ ಮಾಡ್ಕೊಂಡಿರ್ಲಿಲ್ಲ.
ಊಹೆ ಮಾಡ್ಕೊಂಡಿರ್ಲಿಲ್ಲ.
ಹೌದು.
ಯಾಕೆ ಅಂತಂದ್ರೆ ಮಹಾಂತೇಶ್ ಬೀಳಗಿ ಕೇವಲ ಜಿಲ್ಲಾಧಿಕಾರಿ ಆಗಿರ್ಲಿಲ್ಲ ದೀಪಾ, ಒಂದು ಕಡೆ ಸಾಕಷ್ಟು ಯುವಕರಿಗೆ ಸ್ಫೂರ್ತಿ ಆಗಿದ್ರು, ಅದೆಷ್ಟೋ ಬಡ ಕುಟುಂಬಗಳಿಗೆ ಆಸರೆ ಆಗಿದ್ರು ಅವರು.
ಹ್ಮ್ ಹ್ಮ್ ಹೌದು
ಯಾಕೆಂದ್ರೆ ನೇರವಾಗಿ ಒಂದು ಕಡೆ ಸಣ್ಣ ಪುಟ್ಟ ಈಗ ರೈತರಾಗಿರ್ಬೋದು, ಯಾರೇ ಆದ್ರೂ ಕೂಡ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಜಿಲ್ಲಾಧಿಕಾರಿಯನ್ನ ನೇರವಾಗಿ ಭೇಟಿ ಆಗೋದಕ್ಕೆ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಮಹಾಂತೇಶ್ ಬೀಳಗಿ ಅವರು.
ಹೌದು
ಸೊ ಈಗ ಅಂತ ಮಹಾಂತೇಶ್ ಬೀಳಗಿಯನ್ನ ಕಳೆದುಕೊಂಡಂತ ಕುಟುಂಬ ಆಗಿರ್ಬೋದು, ಅದೆಷ್ಟೋ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಯಾವ ರೀತಿಯಾಗಿ ಸ್ಫೂರ್ತಿಯನ್ನ ತುಂಬ್ತಾ ಇದ್ರು ಅಂತಂದ್ರೆ ಇವರ ಸ್ಫೂರ್ತಿದಾಯಕ ಕಥೆಗಳನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಹೌದಪ್ಪ, ಆದರೆ ಇಂಥ ಅಧಿಕಾರಿ ಆಗಬೇಕು, ಬೆಳೆದ್ರೆ ಇಂಥ ಅಧಿಕಾರಿಯಾಗಿ ನಾವು ಬೆಳಬೇಕು ಅಂತಂದ್ರೆ ಅವರ ಪ್ರತಿಯೊಂದು ಮಾತುಗಳಾಗಿರ್ಬೋದು, ಅವರ ದಕ್ಷತನೇ ಆಗಿರ್ಬೋದು, ಅಂದ್ರೆ ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೆ. ಯಾಕಂದ್ರೆ ಎಲ್ಲೂ ಕೂಡ ಅವರ ಮೇಲೆ ಕಪ್ಪು ಚುಕ್ಕೆ ಇರಲಿಲ್ಲ.
ಹೌದು
ಎಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕೆಲಸವನ್ನ ಮಾಡಿದ್ದಾರೆ ಆ ಭಾಗದ ರೈತರು ಕೂಡ ಈಗಲೂ ಕೂಡ ನೆನೆಸ್ಕೊಳ್ತಾರೆ. ದಾವಣಗೆರೆ ಭಾಗದಲ್ಲಿ ಅತಿ ಹೆಚ್ಚಾಗಿ ಒಂದ್ ಕಡೆ ಕೆಲಸವನ್ನ ಮಾಡಿದವರು ಗಮನಿಸ್ತಾ ಹೋದ್ರೆ ಆ ಭಾಗದ ಜನ ಈಗಲೂ ಕೂಡ ಇದ್ದರೆ ಇಂಥ ವ್ಯಕ್ತಿ ಆಗಿರ್ಬೇಕಾಗಿತ್ತು ನಮಗೆ, ಇಂಥ ಜಿಲ್ಲಾಧಿಕಾರಿ ಬೇಕಾಗಿತ್ತು ನಮಗೆ.
ಹೌದು
ಮಹಾಂತೇಶ್ ಬೀಳಗಿ ಅಂತಂದ್ರೆ ಅವರ ಮಾತುಗಳಾಗಿರ್ಬೋದು, ಅವರ ನಡೆ ಆಗಿರ್ಬೋದು, ಅವರ ನುಡಿ ಆಗಿರ್ಬೋದು, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತಾರೆ. ಇಂಥ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಲ್ಲ, ಇಂಥ ವ್ಯಕ್ತಿ ಇವಾಗ ನಮ್ಮ ಮಧ್ಯದಲ್ಲಿ ಇಲ್ಲ ಅನ್ನುವಂಥ ಒಂದು ಬೇಸರ ಇದೆಯಲ್ಲ, ಸಾಕಷ್ಟು ಯುವಕರು ಈಗೇನು UPSC study ಮಾಡ್ತಾ ಇದ್ದಾರೆ, IAS officer ಆಗೋದಕ್ಕೆ ಸ್ಟಡಿ ಮಾಡ್ತಾ ಇದ್ದಾರೆ, ಅದೆಷ್ಟೋ ಯುವಕ ಯುವತಿಯರು ಸ್ಟಡಿ ಮಾಡ್ತಾ ಇದ್ದಾರಲ್ಲ ದೀಪಾ, ಅವರೆಲ್ರಿಗೂ ಕೂಡ ಸ್ಫೂರ್ತಿ ಇವರು.
ಹೌದು. ಹ್ಮ್ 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 ಹೌದು,
ಯಾಕಂದ್ರೆ ಅವರು ಅಷ್ಟರ ಮಟ್ಟಿಗೆ ಮೋಟಿವೇಶನ್ ಸ್ಪೀಚ್ಗಳನ್ನು ನೋಡಿರ್ತೀರಾ ಅಂತ ಅನ್ಕೋತೀನಿ.
ಬಹಳ ಅತ್ಯದ್ಭುತವಾಗಿ ಮಾತನಾಡ್ತಾ ಇದ್ರು.
ಹೌದು.
ಪ್ರತಿಯೊಬ್ಬರು ಕೂಡ ಅದನ್ನೇ ಅನುಸರಿಸ್ಕೊಂಡು ಹೋಗ್ತಾ ಇದ್ರು ತಮ್ಮ ಜೀವನದಲ್ಲಿ ಈ ರೀತಿಯಾಗಿ. ಯಾಕಂತಂದ್ರೆ ಹೇಳಿ ಕೇಳಿ ಬಡತನ ಕುಟುಂಬದಲ್ಲಿ ಬೆಳೆದಂತಹ ಮಹಾಂತೇಶ ಬೀಳಗಿ ಅವರು ಅಷ್ಟೆಲ್ಲಾ ಕಷ್ಟಪಟ್ಟು ಅಷ್ಟೆಲ್ಲ ಹಗಲು ರಾತ್ರಿ ಎನ್ನದೇ ಓದಿ ಈ ಒಂದು ಮಟ್ಟಕ್ಕೆ ತಲುಪಿದ್ದಾರಂತಂದ್ರೆ ನಿಜಕ್ಕೂ ಎಲ್ಲೋ ಒಂದು ಕಡೆ ಪಾಪ ಮನೆಯಲ್ಲಿ ಹೇಳಿ ಕೇಳಿ ಬಡತನ, ಓದಕ್ ಕೂಡ ದುಡ್ಡಿರ್ಲಿಲ್ಲ ಅವ್ರ ಮನೆಯಲ್ಲಿ.
ಎಸ್, ಹೌದು, ಕಿತ್ತು ತಿನ್ನುವಂತ ಬಡತನ.
ಅಷ್ಟರ ಮಟ್ಟಿಗೆ ಕಷ್ಟಪಟ್ಟು ಅವ್ರ ಮನೆಯಲ್ಲಿ ಸಾಕಿ ಸಲುವಿ ಈ ಒಂದು ಮಟ್ಟಕ್ಕೆ ಬಂದು ನಿಂತ್ಕೊಳ್ತಾರಂತಂದ್ರೆ ಎಲ್ಲರೂ ಕೂಡ ನಿಜಕ್ಕೂ ಒಂದ್ ರೀತಿಯಾದಂತಹ ಹ್ಯಾಟ್ಸಪ್ ಕೂಡ ಹೇಳ್ತಾ ಇದ್ರು.
ಎಸ್.
ಆದ್ರೆ ಹೇಳಿ ಕೇಳಿ ನೋಡಿ ವಿಧಿ ಆಟ ಬೇರೆನೇ ಆಗ್ಬಿಟ್ಟಿತ್ತು. ದುರಾದೃಷ್ಟವಶಾತ್ ನಾವೀಗ IAS ಅಧಿಕಾರಿಯಾಗಿರುವಂತಹ ಮಹಾಂತೇಶ ಬೀಳಗಿ ಅವರನ್ನ ಕಳೆದುಕೊಂಡಿದ್ದೇವೆ. ಈಗಾಗಲೇ ಆ ಭಾಗದಲ್ಲಿರುವಂತಹ ಜನರು ಕೂಡ ನಿಜಕ್ಕೂ ಸಂತಾಪವನ್ನ ವ್ಯಕ್ತಪಡಿಸ್ತಿದ್ದಾರೆ.
ಎಸ್.
ನಾವು ಇಂಥ ಒಂದು ರೀತಿಯಾದಂತಹ ಅತ್ಯದ್ಭುತವಾದಂತಹ ಮಹಾನಾಯಕನನ್ನ ಕಳೆದುಕೊಂಡಿದ್ದೇವೆ ಅಂತ ಹೇಳಿ ಕೂಡ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಒಂದು ಕಡೆ ಸಂತಾಪವನ್ನ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಸೊ ಹಾಗಾಗಿ ನೋಡಿ, ಇವತ್ತು ಮದುವೆ ಅಂತ ಹೇಳಿ ಹೋಗಿದ್ರು, ಅವ್ರಿಗೇನ್ ಗೊತ್ತಿತ್ತು, ಒಂದು ಶುಭ ಕಾರ್ಯಕ್ಕೆ ಅಂತ ಹೋದಂತಹ ಸಂದರ್ಭದಲ್ಲಿ ಬರಬೇಕಾದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗತ್ತೆ ಅಂತ ಹೇಳಿ ಕೂಡ ಅವರು ಕನಸ್ ಮನಸ್ಸಿನಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ.
ಹ್ಮ್ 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 ಅನ್ಕೊಂಡಿರ್ಲಿಲ್ಲ.
ಆದ್ರೆ ವಿಧಿ ಆಟನೇ ಬೇರೆ ಆಗಿ ಹೋಗ್ಬಿಟ್ಟಿತ್ತು ಅಪಘಾತದಲ್ಲಿ ಈಗ.
ಎಸ್, ನೋಡಿ, ಹಣೆ ಬರಹದಲ್ಲಿ ಏನು ಬರೆದಿರುತ್ತೆ ಅದು ಆಗುತ್ತೆ.
ಹೌದು
ಬಟ್ ಈ ವ್ಯಕ್ತಿ ಇವರ ದಕ್ಷತೆ ಅಂತ ಅಂದಾಗ ಸಾಕಷ್ಟು ಜನರಿಗೆ ಪ್ರೀತಿ ತೋರಿಸುವಂಥದ್ದಾಗಿರ್ಬೋದು, ಇವರ ಕಾಳಜಿಯನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಏನು ಅದ್ಭುತವಾದಂಥ ವ್ಯಕ್ತಿ ಅಂತಂದ್ರೆ ಅವರ ಮಾತುಗಳನ್ನ ಕೇಳ್ತಾ ಹೋದಾಗ ನಿಜವಾಗ್ಲೂ ಕೂಡ ಹೆಂಗೆ ಅಂತಂದ್ರೆ ಅವ್ರ ಮಾತುಗಳನ್ನೇ ಕೇಳ್ತಾ ಇರಬೇಕು. ಅಷ್ಟರ ಮಟ್ಟಿಗೆ ಕಡು ಬಡತನದ ಬಗ್ಗೆ ಮಾತಾಡುವಂಥದ್ದಾಗಿರ್ಬೋದು. ಯಾಕಂದ್ರೆ ಈ ಬಡತನದಲ್ಲಿ ಒಂದ್ ಕಡೆ ಛಲ ಹುಟ್ಟುತ್ತಲ್ಲ, ನಾನೂ ಕೂಡ ಅಧಿಕಾರಿ ಆಗಬೇಕು, ನಾನೂ ಕೂಡ ಬಡವರ ಪರವಾಗಿ ನಿಲ್ಲಬೇಕು, ನಾನೂ ಕೂಡ ಒಬ್ಬ ಜನನಾಯಕ ಆಗಬೇಕು ಅನ್ನುವಂಥ ಮನಸ್ಥಿತಿ ಇರುತ್ತಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ.
ಹೌದು.
ಯಾಕಂದ್ರೆ ಇಂಥ ಮನಸ್ಥಿತಿ ಬರುವಂಥದ್ದೇ ಇಂಥ ಅಧಿಕಾರಿಗಳಿಗೆ.
ಹ್ಮ್
ಬಡತನದಲ್ಲಿ ಹುಟ್ಟಿ ಬೆಳೆದು, ಕಡುವ ಬಡತನದಲ್ಲಿ ಬೆಳೆದು ನಾನೂ ಕೂಡ IAS ಅಧಿಕಾರಿ ಆಗಬೇಕು, ನಾನೂ ಕೂಡ ಜಿಲ್ಲಾಧಿಕಾರಿ ಆಗಬೇಕು ಅಂತ ಆ ಹಠವನ್ನ ತೊಟ್ಟಿದ್ದು ಇದೇ ಒಂದು ಅಧಿಕಾರಿ. ಆದರೆ ಆ ಅಧಿಕಾರಿಯ ಒಂದಿಷ್ಟು ಹಿಸ್ಟರಿಗಳನ್ನು ನೋಡ್ತಾ ಹೋದಾಗ, ಅವರ ಇತಿಹಾಸ ನೋಡ್ತಾ ಹೋದಾಗ, ಒಂದು ಪುಟ್ಟ ಹಳ್ಳಿಯಲ್ಲಿ ಬೆಳೆದಂಥವರು, ಒಂದು ಅದಾದ ನಂತರ ಅವರು IASಗೆ ಒಂದಿಷ್ಟು ರೆಡಿ ಆದಂಥ ಸಂದರ್ಭದಲ್ಲಿ ನೋಡಿ, ಈ ಕಿತ್ತು ತಿನ್ನೋ ಬಡತನದಲ್ಲಿ ಸಹಜವಾಗಿ ತಾಯಿ ಒಂದಿಷ್ಟು ಬೆಳೆಸ್ತಾರೆ ಅವರನ್ನ, ತಾಯಿ ಬೆಳೆಸಿರುವಂಥದ್ದು.
ಹೌದು ಹೌದು
ಅದಾದ ನಂತರ ಇಲ್ಲ ನೀನು ಕಲೀಲೇಬೇಕು, ಯಾಕೆ ಅಂತಂದ್ರೆ ಕಿತ್ತು ತಿನ್ನುವಂಥ ಬಡತನ, ಆ ಬಡತನದಲ್ಲಿ ಹೆಂಗಾದ್ರೂ ಮಾಡಿ ಕಲೀಲೇಬೇಕು ಅನ್ನುವಂಥದ್ದು. ಚಿಕ್ಕ ವಯಸ್ಸಿನಲ್ಲಿ ಒಂದ್ ಕಡೆ ತಂದೆಯನ್ನ ಕಳ್ಕೊತಾರೆ. ಆ ತಂದೆಯನ್ನ ಕಳ್ಕೊಂಡ್ರೂ ಕೂಡ ಎಲ್ಲೂ ಕೂಡ ಕುಗ್ಲಿಲ್ಲ.
ಹೌದು.
ತಾಯಿಯ ಆಶ್ರಯದಲ್ಲಿ ಬೆಳೆದಂತ ಮಗ ಒಂದು ಕಡೆ ದೇಶದಲ್ಲಿ ಪ್ರಮುಖವಾಗಿ ದಕ್ಷ IAS ಅಧಿಕಾರಿ ಆಗ್ತಾನೆ ಅಂತ ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ನೋಡಿ, ಈ ವಿಧವೆ ಅನ್ನುವಂಥದ್ದು ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ವಿಧವೆ ವೇತನ ಅನ್ನುವಂಥದ್ದು ಬರುತ್ತೆ. ಸೊ ಆ ಸಂದರ್ಭದಲ್ಲಿ 25 ರೂಪಾಯಿ ಅಂತ ಬರ್ತಾ ಇತ್ತು.
ಹ್ಮ್ ಹೌದು.
ಸೊ ಆ 25 ರೂಪಾಯಿಗೋಸ್ಕರ ಒಬ್ಬ ಅಧಿಕಾರಿ, ಆ ಭಾಗದಲ್ಲಿ ಒಬ್ಬ ಅಧಿಕಾರಿ ಆ ಸಮಯದಲ್ಲಿ 100 ರೂಪಾಯಿ ಲಂಚ ಕೇಳ್ತಾರಂತೆ. ಆ 100 ರೂಪಾಯಿ ಲಂಚಕ್ಕೋಸ್ಕರ ಒಂದು ರೀತಿಯಾಗಿ ಸಾಲ ಸೂಲ ಮಾಡ್ತಾರ್ರಿ ಇವರು. ಇವರ ತಾಯಿ ಸಾಲ ಸೂಲ ಮಾಡಿ 100 ರೂಪಾಯಿ ಕೊಟ್ಟು ಆ ವಿಧಿ ವೇತನವನ್ನು ತೆಗೆದುಕೊಳ್ತಾರೆ. ಅದಾದ ನಂತರ ಹಠ ಹುಟ್ಟುತ್ತೆ, ನಾನೂ ಕೂಡ ಈ ರೀತಿಯಾಗಿ IAS ಅಧಿಕಾರಿ ಆಗಬೇಕು, ನಾನೂ ಕೂಡ ತಹಶೀಲ್ದಾರ್ ಆಗಬೇಕು, ನಾನೂ ಕೂಡ ಆಗಬೇಕು ಅನ್ನುವಂಥದ್ದು ಹಠ ಇವರಲ್ಲಿ ಹುಟ್ಟಿದ ನಂತರ ನಿಜವಾಗ್ಲೂ ಕೂಡ ಅದಾದ ನಂತರ ಈ ಕಾರ್ಗಳ ಮೇಲೆ ಕೆಂಪು ಲೈಟ್ ನೋಡಿದಂಥ ಸಂದರ್ಭದಲ್ಲಿ ಈ ಓದ್ತಾ ಇರುವಂಥ ಯುವಕ ಯುವತಿಯರಿಗೆ ಯಾವಾಗಲೂ ಒಂದು ಕನಸು ಇರುತ್ತೆ, ಏನಂತಂದ್ರೆ ಈ ಕೆಂಪು ಲೈಟ್ ಮೇಲೆ ನಮ್ಮ ತಲೆ ಮೇಲೂ ಕೂಡ ಉರಿಬೇಕು, ನಾವು ಕೂಡ ಈ ಕಾರಲ್ಲಿ ಓಡಾಡಬೇಕು ಅನ್ನುವಂಥದ್ದು. ಅದೆಷ್ಟೋ ಯುವಕರು ಈಗಲೂ ಕೂಡ ಹಗಲು ರಾತ್ರಿ ಅನ್ನೋದೇ ಓದ್ತಾ ಇದ್ದಾರೆ. ಧಾರವಾಡದಲ್ಲಿ ಆಗಿರ್ಬೋದು, ಬೆಂಗಳೂರಿನಲ್ಲಿ ಆಗಿರ್ಬೋದು, ಸಾಕಷ್ಟು ಕೋಚಿಂಗ್ಗಳಲ್ಲಿ ಆಗಿರ್ಬೋದು, ಎಲ್ಲರೂ ಕೂಡ ಪ್ರತಿ ದಿನ ಪ್ರತಿ ಕ್ಷಣವೂ ಕೂಡ ಕಲಿತಾ ಇದ್ದಾರೆ. ನಾನು ಕೂಡ ಆಗಬೇಕು, ನಾನು ಕೂಡ ಮಹಾಂತೇಶ್ ಬೀಳಗಿ ತರ ಆಗಬೇಕು, ನಾನು ಕೂಡ ಅಣ್ಣಾಮಲೈ ತರ ಆಗಬೇಕು, ನಾನು ಕೂಡ ಸಾಕಷ್ಟು ರೀತಿಯಾಗಿ IAS ಅಧಿಕಾರಿಗಳನ್ನ ಒಂದಿಷ್ಟು ಗಮನಿಸ್ತಾ ಹೋದಾಗ ಯಾಕೆ ನಾವು ಆಗ್ತಾ ಇಲ್ಲ, ಯಾಕೆ ನಾವು ಆಗ್ತಾ ಇಲ್ಲ, ಬಹಳಷ್ಟು ಜನರಿಗೆ ಸ್ಫೂರ್ತಿ ಆಗಿದ್ರು ಇವರು. ಸೊ ಈ ರೀತಿಯಾಗಿ ಇವರ ಜರ್ನಿ ಆರಂಭ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ನೋಡಿ, ಬೇರೆ ಬೇರೆ ಕೋರ್ಸ್ಗಳನ್ನ ತೊಂದರೆ ಜಾಸ್ತಿ ಅಮೌಂಟ್ ಇದೆ ಅನ್ನೋ ಕಾರಣದಿಂದಾಗಿ ಇವರು ಆರ್ಟ್ಸ್ ತಗೋತಾರೆ. ಅವತ್ತು 30 ರೂಪಾಯಿ ಇತ್ತು. ಆ 30 ರೂಪಾಯಿ ಆರ್ಟ್ಸ್ ಅನ್ನ ತೆಗೆದುಕೊಂಡು ನಾನು ಕೂಡ ಅಧಿಕಾರಿ ಆಗಬೇಕು ಅಂತಂದಾಗ ಸಾಕಷ್ಟು ಸರ್ಕಾರಿ ನೌಕರಿ ಬರುತ್ತೆ. ಆದ್ರೂ ಕೂಡ ಅದೆಲ್ಲವೂ ಕೂಡ ತ್ಯಜಿಸಿ ಇಲ್ಲ ನಾನು IAS officer ಆಗಲೇಬೇಕು ಅಂತ UPSC exam ಅನ್ನ ಬರೀತಾರೆ. UPSC exam ಬರೆದ ನಂತರ IAS officer ಆಗಿ ಒಂದು ಕಡೆ ಬಂದಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ ಇಂಥ ಬಡತನದಲ್ಲಿ
ಜನಗಳಿಗೆ ಒಂದ್ ರೀತಿಯಾದಂತಹ ಸಹಾಯವನ್ನ ಕೂಡ ಮಾಡಿದ್ದಾರೆ. ಯಾರೇ ಸಮಸ್ಯೆಯನ್ನ ಕೂಡ ಹೇಳ್ಕೊಂಡೋದ್ರು ಕೂಡ ಅವರು ಸಹಾಯವನ್ನ ಮಾಡ್ತಾ ಇದ್ರು. ಈಗ ನಾವು ಅವರನ್ನ ಕಳ್ಕೊಂಡು ನಿಜಕ್ಕೂ ದುಃಖಿತರಾಗಿದ್ದೇವೆ ಅಂತ ಕೂಡ ಎಲ್ಲರೂ ಈಗ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಒಂದು ಕಡೆ ವಿಪರ್ಯಾಸ ಅಂತಂದ್ರೆ ಅವ್ರು ಹೋದಂತಹ ಸಂದರ್ಭದಲ್ಲಿ ಅವರ ಸಹೋದರರು ಕೂಡ ಹೋಗಿದ್ರಂತೆ, ಅವರು ಕೂಡ ಆ ಒಂದು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಶಂಕರ ಬೀಳಗಿ ಮತ್ತು ಈರಣ್ಣ ಶಿರಸಂಗಿ ಅಂತ ಹೇಳಿ ಕೂಡ ಆ ಜಾಗದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರುವಂತದ್ದು.
ಯಾವಾಗ ಈ ಮಾಹಿತಿ ಗೊತ್ತಾಗ್ತಾ ಇದ್ದಾಗೆ ಜಿಲ್ಲಾಧಿಕಾರಿ ಫಾತಿಮಾ ಅವರು, ಅಲ್ಲಿರುವಂತ ಕಲಬುರಗಿ ಫಾತಿಮಾ ಅವರಾಗಿರ್ಬೋದು, DC ಆಗಿರ್ಬೋದು, ಎಲ್ಲರೂ ಕೂಡ ದೌಡಾಯಿಸಿದಾರಂತೆ. ಒಂದಿಷ್ಟು ಅಲ್ಲಿ ಏನು ಚಿಕಿತ್ಸೆಯನ್ನ ಕೊಡ್ತಾ ಇದ್ರು, ಬಸ್ ಫಲಕಾರಿ ಆಗ್ಲಿಲ್ಲ ಅನ್ನುವಂಥದ್ದು. ಒಬ್ಬ ಅಧಿಕಾರಿಯನ್ನ ನಾವು ಕಳ್ಕೊಂಡಿದ್ದೇವಲ್ಲ, ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಸಿಕ್ಕಾಪಟ್ಟೆ ದುಃಖ ಆಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅಷ್ಟರ ಮಟ್ಟಿಗೆ ಮೋಟಿವೇಶನ್ ವಿಡಿಯೋಗಳನ್ನ ನೋಡ್ತಾ ಹೋದಾಗ ಇಂಥ ವ್ಯಕ್ತಿಯನ್ನ ನಾವು ಕಳ್ಕೊಂಡೇವಲ್ಲಪ್ಪ, ಇಂಥ ವ್ಯಕ್ತಿ ನಮ್ಮ ಬದುಕಿನಲ್ಲಿ ಒಂದು ಸಾರಿ ಮತ್ತೊಮ್ಮೆ ಬರ್ತಾರಾ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ಳೋದಿಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅವರು ಒಂದಿಷ್ಟು ಯುವಕರಿಗೆ ಸ್ಫೂರ್ತಿಯಾಗಿದ್ರು. ಅದೆಷ್ಟೋ ಈ ರೈತರ ಮನೆಗಳಲ್ಲೂ ಕೂಡ ಮಹಾಂತೇಶ್ ಬೀಳಗಿ ಅವರ ಫೋಟೋಗಳಿದ್ದಾವೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ರೈತರಿಗೆ ಅಷ್ಟರ ಮಟ್ಟಿಗೆ ಹೆಲ್ಪ್ ಅನ್ನ ಮಾಡ್ತಾ ಇದ್ರು.
ಅವ್ರ ಪರವಾಗಿ ಧ್ವನಿ ಎತ್ತಾ ಇದ್ರು.
ದಾವಣಗೆರೆ ಪ್ರಮುಖವಾಗಿ ಹೌದು, ದಾವಣಗೆರೆ ಭಾಗದಲ್ಲಿ ಅದೆಷ್ಟೋ ರೈತರಿಗೆ ಇವರು ಬೆನ್ನೆಲುಬಾಗಿ ನಿಂತಿದ್ರು. ಯಾಕೆಂತಂದ್ರೆ ಏನೇ ಸಮಸ್ಯೆಗಳಾದ್ರೂ ಕೂಡ ನಾನು ನಿಮ್ಮ ಜೊತೆ ಇದ್ದಿದ್ದೀನಿ ಅನ್ನುವಂಥ ಒಂದು ಧೈರ್ಯವನ್ನ ತುಂಬ್ತಾ ಇದ್ರು. ಅಷ್ಟರ ಮಟ್ಟಿಗೆ ಒಬ್ಬ ವ್ಯಕ್ತಿಯನ್ನ ನಿಜವಾಗ್ಲೂ ಕೂಡ ಈಗಲೂ ಆ ದಾವಣಗೆರೆ ಭಾಗದಲ್ಲಿ ಯಾರಿದ್ದಾರೆ ಜಿಲ್ಲಾಧಿಕಾರಿಗಳು ಅಂತಂತಂದ್ರೆ ಇವರ ಹೆಸರೇ ಬರುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಷ್ಟು ಫೇಮಸ್ ಆಗಿದ್ರು. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನ ನೇರವಾಗಿ ನಾವು ಭೇಟಿ ಆಗ್ತೀವಿ. ಯಾಕಂದ್ರೆ ಈಗ ತಹಶೀಲ್ದಾರ್ ಅವ್ರನ್ನೇ ಮೀಟ್ ಆಗ್ಬೇಕು ಅಂತಂದ್ರೆ ನಾಲ್ಕೈದು ಜನ ಕೇಳ್ಕೊಂಡು ಹೋಗ್ಬೇಕು, ಅದ್ರ ಜೊತೆಗೆ ಪರ್ಮಿಷನ್ ತಗೋಬೇಕು.
ಹೌದು ಹೌದು.
ಆದ್ರೆ ಅಲ್ಲಿ ಹಂಗಿರ್ಲಿಲ್ಲ. ಜಿಲ್ಲಾಧಿಕಾರಿಗಳನ್ನೇ ನೇರವಾಗಿ ಭೇಟಿ ಆಗಬೇಕು ಅಂತಂದ್ರೆ ನೇರವಾಗಿ ಅವರು ಭೇಟಿ ಆಗುವಂತ ಪರಿಸ್ಥಿತಿ ಅವ್ರ ಹತ್ರ ಇತ್ತು.
ಹ್ಮ್
ಯಾಕಂದ್ರೆ ಎಲ್ಲೂ ಕೂಡ ಅವರಿಗೆ ಹೌದಪ್ಪ ನಾನು IAS officer, ನಾನು ಜಿಲ್ಲಾಧಿಕಾರಿ, ನಾನು ಯಾರಿಗೂ ಕೂಡ ಮಾತಾಡ್ಸೋದಿಲ್ಲ, ನಾನು ನನ್ನ ಕೆಲಸ ಏನಷ್ಟೇ ಅದನ್ನೇ ನೋಡ್ತಿದ್ದೀನಿ, ಆ ಥರ ಅಂತ ವ್ಯಕ್ತಿ ಅಲ್ಲ.
ಹ್ಮ್ ಹ್ಮ್ ಅಹಂಕಾರ ಇರ್ಲಿಲ್ಲ. ಹ್ಮ್
ಬಹಳ ಅದ್ಭುತವಾದಂಥ ವ್ಯಕ್ತಿ.
ಹೌದು.
ಬಡವರಿಗೋಸ್ಕರ, ರೈತರಿಗೋಸ್ಕರ, ದೌರ್ಜನ್ಯಕ್ಕೆ ಒಳಗಾದವ್ರಿಗೋಸ್ಕರ, ನ್ಯಾಯಕ್ಕಾಗಿ ಪ್ರತಿ ಬಾರಿಯೂ ಕೂಡ ದಕ್ಷ ಅಧಿಕಾರಿ ಅಂತ ಎದಕ್ಕೆ ಕರೀತಾರೆ ಅಂತ ಅಧಿಕಾರಿಯನ್ನ ಇದೀಗ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಸೊ ಒಂದು ಕಡೆ ನೋಡೋಣ ಯಾವ
ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೂಡ ನಮ್ಮ ರೆಬಲ್ TV ಮುಖಾಂತರ ಕೇಳ್ಕೊಳ್ತೇವೆ.